ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗಳಿಂದ ಹಿಡಿದು ಕಾರ್ಯಕರ್ತರವರೆಗೂ ಎಲ್ಲರೂ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಸಡಗರದಿಂದ ಪಾಲ್ಗೊಂಡಿದ್ರು. ಬೆಳ್ಳಂಬೆಳಗ್ಗೆ ಕೊಡಗಿನ ರಾಜಕೀಯ ನಾಯಕರು ಮತಗಟ್ಟೆಗಳತ್ತ ಹೆಜ್ಜೆ ಹಾಕಿ ತಮ್ಮ ಹಕ್ಕು ಚಲಾಯಿಸಿದ್ರು. ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಸೋಮವಾರಪೇಟೆ ತಾಲೂಕಿನ ಬೇಗೂರು ಗ್ರಾಮ ಪಂಚಾಯಿತಿಯ ಬಳಗುಂದ ಮತಗಟ್ಟೆಯಲ್ಲಿ ವೋಟ್ ಹಾಕಿದ್ರು. ಪತ್ನಿ ದಿವ್ಯಾ ಜೊತೆ ಆಗಮಿಸಿ ಮತದಾನ ಮಾಡಿದ್ರು. ಬಳಿಕ ಸೆಲ್ಫಿ ಪಾಯಿಂಟ್ನಲ್ಲಿ ನಿಂತು ಮತದಾರರ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡರು. ಪ್ರತಿಯೊಬ್ಬರೂ ಮತದಾನ ಮಾಡುವ ಮೂಲಕ ತಮ್ಮ ಹಕ್ಕನ್ನು ಚಲಾಯಿಸಬೇಕೆಂದು ಮಂತರ್ ಹೇಳಿದ್ರು.
ಇವತ್ತು ನಾನು ನಮ್ಮ ಮನೆಯವರು ನಮ್ಮ ಬೂತಲ್ಲಿ, ಅಂದರೆ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಬೂತ್ ನಂಬರ್ ಎಪ್ಪತ್ನಾಲ್ಕರಲ್ಲಿ ನಮ್ಮ ಸ್ಕೂಲಲ್ಲಿ ಬಂದು ನಾವು ಇಬ್ಬರು ವೋಟ್ ಹಾಕಿದ್ದೀವಿ. ನಮ್ಮೆಲ್ಲ ಕಾರ್ಯಕರ್ತರು ಇಲ್ಲಿ ಮೂರು ಬೂತು ಈ ಸ್ಕೂಲ್ ಒಳಗೆ seventy two, seventy three, seventy ಫೋರಲ್ಲಿ ನಾವು ಇಲ್ಲಿ ವೋಟ್ ಹಾಕಂತ ಬೂತಲ್ಲಿ ನಾನು ಒಂದಂತೂ ನಮ್ಮ ಮಡಿಕೇರಿ ಕ್ಷೇತ್ರದ ಎಲ್ಲ ಮತದಾರರು ಏನು ಬೇಡ್ಕೋತೀನಿ ಅಂತಂದ್ರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ತಮ್ಮ ಬೂತಲ್ಲಿ ಮತ ಚಲಾಯಿಸಲಿಕ್ಕೆ ಜವಾಬ್ದಾರಿ ತಗೋಬೇಕು. ಯಾಕಂತಂದ್ರೆ ಇದು ನಿಮ್ಮ ಹಕ್ಕು. ಈ ಹಕ್ಕನ್ನ ಕಳ್ಕೊಳ್ಳೋಕೆ ಅವಕಾಶ ಮಾಡ್ಕೊಳಕ್ ಹೋಗಬೇಡಿ. ಏಕೆ ಅಂತಂದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಮತ ಸಂಖ್ಯೆ ಜಾಸ್ತಿ ಆದ್ರೆ ಒಂದು ಒಳ್ಳೆ ಫಲಿತಾಂಶ ಸಿಗ್ತದೆ ಅಂತ ನಮ್ಮ ಪತ್ರಕರ್ತರ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ.
ಮಕ್ಕಂದೂರು ಸರ್ಕಾರಿ ಶಾಲೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ವೋಟ್ ಹಾಕಿದ್ರು. ಬಿಜೆಪಿ ದೇಶದ ಬಗ್ಗೆ ಕಾಳಜಿ ಇರುವ ಪಕ್ಷವಾಗಿದ್ದು, ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಗೆಲುವು ಸಾಧಿಸಲಿದ್ದೇವೆ. ಕೊಡಗು ಮೈಸೂರು ಕ್ಷೇತ್ರದಲ್ಲಿ ಯದುವೀರ್ ಒಡೆಯರ್ ಅಧಿಕ ಮತಗಳ ಅಂತರದಿಂದ ಗೆಲ್ತಾರೆಂದು ರವಿ ಕಾಳಪ್ಪ ವಿಶ್ವಾಸ ವ್ಯಕ್ತಪಡಿಸಿದರು.
ಇವತ್ತು ನಮ್ಮ ದೇಶದ ಮುಂದಿನ ಐದು ವರ್ಷದ ಭವಿಷ್ಯವನ್ನು ನಿರ್ಧರಿಸುವಂಥ ದಿನ. ಎಲ್ಲ ಮತದಾರರು ಉತ್ಸಾಹದಿಂದ ಬಂದು ಮತದಾನ ಮಾಡ್ತಿದ್ದಾರೆ. ಎಲ್ಲರಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಬರಬೇಕು, ಎಲ್ಲರೂ ಸಹ ಮತದಾನ ಮಾಡಬೇಕು. ಯಾರು ಮತದಾನದಿಂದ ಹೊರಗುಳಿಬೇಡಿ. ನೀವೇ ಒಂದಷ್ಟು ಏನು ಅಂದರೆ ದೇಶದ ಅಭಿವೃದ್ಧಿಯ ಬಗ್ಗೆ ಯಾವ ಯಾರು ಚಿಂತನೆ ಹರಿಸ್ತಾರೆ ಅವರನ್ನು ಯೋಚನೆ ಮಾಡಿ ಮತದಾನ ಮಾಡಿ. ಇಲ್ಲಿಯವರೆಗೆ ದೇಶವನ್ನು ಆಳಿದಂಥ ಪಕ್ಷಗಳು ಯಾವ ರೀತಿಯಾಗಿ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೋಗಿದ್ದಾರೆ, ಇದನ್ನೆಲ್ಲವನ್ನು ಗಣನೆಗೆ ತಗೊಂಡು ಮತದಾನ ಮಾಡಿ ಅಂತೇಳಿ ನಾನು ಎಲ್ಲರಲ್ಲಿ ವಿನಂತಿಸ್ತೇನೆ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷಗಳಿಂದ ಇಡೀ ವಿಶ್ವದಲ್ಲಿ ದೇಶವನ್ನು, ಭಾರತವನ್ನು ಒಂದು ಸ್ವಾಭಿಮಾನ ರಾಷ್ಟ್ರವನ್ನಾಗಿ ಮಾಡಿರುವಂಥದ್ದು, ಸಾಮಾನ್ಯ ಜನತೆಯ ಒಂದು ಜೀವನ ಮಟ್ಟವನ್ನು ಒಂದು ಅಭಿವೃದ್ಧಿಯತ್ತ ಸ್ವಾವಲಂಬಿಯತ್ತ ಕೊಂಡೋಗಿರುವಂಥದ್ದು, ಇದೆಲ್ಲವನ್ನ ಪರಿಗಣಿಸಿ ಮತದಾನ ಮಾಡಿ ಅಂತೇಳಿ ವಿನಂತಿಸ್ಕೊಳ್ತೇನೆ. ಆ ದೃಷ್ಟಿಯಿಂದ ಕೊಡಗು ಮೈಸೂರು ಕ್ಷೇತ್ರದಲ್ಲಿ ಯದುವೀರ್ ಯದುವೀರ್ ಒಡೆಯರವರು ತುಂಬ ಒಂದು ವಿದ್ಯಾವಂತ ಅಭ್ಯರ್ಥಿ ಇದ್ದಾರೆ. ಸಾಕಷ್ಟು ಸಾಮಾಜಿಕ ಕಳಕಳಿ ಇರುವಂಥವರಿದ್ದಾರೆ, ಸಮಾಜದ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸುವವರಿದ್ದಾರೆ. ಅದರಿಂದ ಅವರಿಗೆ ಅವರ ಒಂದನೇ ನಂಬರ್ನಲ್ಲಿರುವಂಥ ಇದಕ್ಕೆ ಮತದಾನ ಮಾಡೋ ಮುಖಾಂತರ ದೇಶದ ಭವಿಷ್ಯವನ್ನು ರೂಪಿಸಲು ನಿಮ್ಮ ಸಹಕಾರ ಇರಲಿ ಅಂತೇಳಿ ವಿನಂತಿಸ್ಕೊಳ್ತೇನೆ. ರಾಜ್ಯದಲ್ಲಿ ಖಂಡಿತವಾಗಿ ನಮ್ಮದು ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಟ್ಟಾಗಿ ಈಗ ಈ ಚುನಾವಣೆಯಲ್ಲಿ ಸ್ಪರ್ಧಿಸ್ತಿರೋದ್ರಿಂದ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಕ್ಷೇತ್ರವನ್ನು B J P J D S ಗೆಲ್ತದೆ ಅಂತ ಹೇಳುವಂಥ ಸಂಪೂರ್ಣ ವಿಶ್ವಾಸ ನಮಗಿದೆ, ಗೆದ್ದೇ ಗೆಲ್ತೇವೆ. ಕೊಡಗಲ್ಲಿ ಈಗ ಕೊಡಗಿನ ಜನತೆ ಮೊದಲಿಂದಲೂ ಸಹ ಕೊಡಗಿನವರು ದೇಶಾಭಿಮಾನಿಗಳು. ಜನತೆ ಗೊತ್ತಿದೆ ನಿಜವಾಗಿಯೂ ದೇಶದ ಬಗ್ಗೆ ಕಾಳಜಿ ಇರುವಂಥ ಪಕ್ಷ ಯಾವುದು ಅಂತೇಳಿ. ಅದರಿಂದ ಈ ಹಿಂದಿನಿಂದಲೂ ಬಿ ಜೆ ಪಿಗೆ ಬಹುಮತ ಹೆಚ್ಚಿನ ಅಂತರವನ್ನು ಕೊಟ್ಟಿದೆ. ಈ ಬಾರಿಯೂ ಬಿ ಜೆ ಪಿಯ ಅಭ್ಯರ್ಥಿಯನ್ನು ಅತ್ಯಂತ ಹೆಚ್ಚಿನ ಸಂಖ್ಯೆಯ ಮತಗಳನ್ನ ಕೊಟ್ಟು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸೋ ಖಂಡಿತವಾಗಿ ಗೆಲ್ಲಿಸ್ತಾರೆ.
ವಿರಾಜಪೇಟೆ ಕ್ಷೇತ್ರದ ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಡಿಕೇರಿಯ ಜೂನಿಯರ್ ಕಾಲೇಜಿನ ಮತಗಟ್ಟೆಗೆ ಕುಟುಂಬಸ್ಥರೊಂದಿಗೆ ತೆರಳಿ ಮತ ಚಲಾಯಿಸಿದ್ರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶವನ್ನು ಮತ್ತೊಂದು ಅವಧಿಗೆ ಮೋದಿಯವರೇ ಮುನ್ನಡೆಸಬೇಕೆಂಬ ಚಿಂತನೆ ಎಲ್ಲರಲ್ಲಿದೆ. ಕಳೆದ ಬಾರಿಗಿಂತ ಅಧಿಕ ಮತಗಳ ಅಂತರದಿಂದ ಕೊಡಗು ಮೈಸೂರು ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲುವ ವಿಶ್ವಾಸವಿದೆ ಎಂದರು.
ಇವತ್ತು ಮಡಿಕೇರಿ ನಗರ ವ್ಯಾಪ್ತಿಗೆ ಸಂಬಂಧಪಟ್ಟಾಗೆ ಬೆಳಗ್ಗೆಯಿಂದಲೇ ಜನ ಭಾಳ ಉತ್ಸಾಹದಿಂದ ಮತದಾನಕ್ಕೆ ಬರ್ತಾ ಇರೋದನ್ನು ನಾನು ಗಮನಿಸಿದೆ. ಹಾಗಾಗಿ ನನ್ನ ನಿರೀಕ್ಷೆ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಮತದಾನ ಆಗ್ಬೋದು. ಮತ್ತು ಎಲ್ಲ ಕಡೆ ಇವತ್ತು ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು, ಈ ದೇಶದ ನಾಯಕತ್ವ ವಹಿಸಿ ಮುನ್ನಡೆಸಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನುವ ಚಿಂತನೆ ಎಲ್ಲರಲ್ಲಿ ಇದೆ. ಈ ಭಾವನೆಯೊಂದಿಗೆ ಸಾಕಷ್ಟು ಮತದಾರರು ಇವತ್ತು ಬರ್ತಾ ಇದ್ದಾರೆ. ನನಗಂತೂ ವಿಶ್ವಾಸ ಇದೆ, ಈ ಕ್ಷೇತ್ರವನ್ನು ನಾವು ಕಳೆದ ಬಾರಿಗಿಂತ ಅಧಿಕ ಬಹುಮತದಿಂದ ಉಳಿಸ್ಕೊಳ್ತಾ ಇದ್ದೇವೆ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಕುಂಬೂರುವಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತದಾನ ಮಾಡಿದ್ರು. ಪತ್ನಿ ಶೈಲಾ ಅವರೊಂದಿಗೆ ಆಗಮಿಸಿ ಮತ ಚಲಾಯಿಸಿದ್ರು. ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕೆಂಬ ಅಭಿಲಾಷೆ ದೇಶದ ಜನರಲ್ಲಿದೆ. ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ಗೆ ದೇಶದ ಅಭಿವೃದ್ಧಿಯ ಚಿಂತನೆ ಇದ್ದು, ಕೊಡಗಿನಿಂದ ಒಂದು ಲಕ್ಷ ಮತಗಳ ಅಂತರದಿಂದ ಗೆಲ್ಲುವ ವಿಶ್ವಾಸವಿದೆ ಎಂದರು.
ಕುಂಬೂರು ಬೂತಿನಲ್ಲಿ ನಾವು ಮತದಾನವನ್ನು ಮಾಡಿದ್ದೇವೆ. ನಮ್ಮ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಸನ್ಮಾನ್ಯ ಮೋದಿಜಿಯವರು ಬರಬೇಕು ಅಂತ ಹೇಳುವಂಥ ಆಸೆ ಇಡೀ ಭಾರತ ದೇಶದ ಜನ ಮತ್ತು ಕೊಡಗಿನ ಜನ, ಅದರ ಜೊತೆಗೆ ಕರ್ನಾಟಕದ ಜನ ಕೂಡ ತೀರ್ಮಾನ ಮಾಡಿದ್ದಾರೆ. ನಮ್ಮ ಅಭ್ಯರ್ಥಿಯಾಗಿ ಸನ್ಮಾನ್ಯ ಯದುವೀರ್ ಒಡೆಯರವರು ಅಭ್ಯರ್ಥಿಯಾಗಿದ್ದಾರೆ. ಅವರು ಕೂಡ ಒಂದು ಎಕನಾಮಿಕ್ಸ್ಟ್ ಇದ್ದಾರೆ ಮತ್ತು ಅವರ ರಾಜರ ಮೊಮ್ಮಗನು ಕೂಡ ಆಗಿದ್ದಾರೆ. ಕೃಷ್ಣರಾಜ ದೇವರಾಯ ಒಡೆಯರವರು ನಮ್ಮ ರಾಜ್ಯದಲ್ಲಿ ಒಂದು ಯೂನಿವರ್ಸಿಟಿನ ಪ್ರಾರಂಭ ಮಾಡಿ ಎಜುಕೇಷನಿಗೆ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಕನ್ನಂಬಾಡಿ ಅಣೆಕಟ್ಟನ್ನು ಕೊಟ್ಟೋಕ್ಕೂ ಕೂಡ ಅವರದೇ ಚಿಂತನೆ. ಹಾಗಾಗಿ ದೇಶದ ಅಭಿವೃದ್ಧಿಯ ಚಿಂತನೆ ಅವರಿಗೂ ಇತ್ತು, ಅದು ಕೂಡ ಮೊಮ್ಮಗನಿಗೆ ಬರುತ್ತದೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಕೂಡ ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಭಾರತೀಯ ಜನತಾ ಪಕ್ಷದ ಗುರುತಾದ ತಾವರೆಗೆ ಓಟನ್ನು ಕೊಟ್ಟು ಗೆಲ್ಲಿಸಿ ತಮ್ಮ ಸೇವೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಕೂಡ ಮಾಡ್ತಾಯಿದ್ದೀನಿ. ನೂರಕ್ಕೆ ನೂರು ನಮ್ಮ ಜಿಲ್ಲೆಯಿಂದ ಒಂದು ಲಕ್ಷ ಓಟು ಲೀಡ್ ಬರುತ್ತೆ ಅಂತ ನಂಬಿಕೆ ನನಗಿದೆ.
ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಕೊಡಗಿನ ಶಾಸಕರ ಕಾರ್ಯವೈಖರಿಯನ್ನು ಜನತೆ ಮೆಚ್ಚಿದ್ದಾರೆ. ಕಳೆದ ಬಾರಿಗಿಂತ ಈ ಬಾರಿ ವಿಭಿನ್ನ ವಾತಾವರಣವಿದ್ದು ಕಾಂಗ್ರೆಸ್ ಗೆಲುವು ಖಚಿತ ಎಂದರು. ಅತ್ಯಧಿಕ ಮತಗಳಿಂದ ಲಕ್ಷ್ಮಣ್ ಗೆಲುವು ಸಾಧಿಸಲಿದ್ದು, ಕೇಂದ್ರದಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ವಿಶ್ವಾಸವಿದೆ ಎಂದರು.
ಈ ಬಾರಿ ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರ ಯಾವುದೇ ಸಮೀಕ್ಷೆಗಳ ನಡೆಸಿದ್ರು ಅಥವಾ ಏನೇ ಲೆಕ್ಕಾಚಾರಗಳು ಹಾಕಿದ್ರು ಕೂಡ ಕಾಂಗ್ರೆಸ್ ಈ ಬಾರಿ ಗೆಲ್ಲಕ್ಕಿರುವಂಥ ಎಲ್ಲ ಲಕ್ಷಣಗಳು ಬಹಳ ದಟ್ಟವಾಗಿ ಗೋಚರಿಸ್ತಾ ಇದೆ. ಕೊಡಗಿನಲ್ಲಿ ಬಿಜೆಪಿ ಹೊರತುಪಡಿಸಿ ಬೇರೆ ಪಕ್ಷಗಳಿಗೆ ಅಸ್ತಿತ್ವ ಇಲ್ಲ ಅಂತ ಹೇಳುವ ಮಾತಿತ್ತು. ಅದನ್ನ ಕಳೆದ ವಿಧಾನಸಭಾ ಚುನಾವಣೆಗೆ ನಾವು ಹುಸಿಗೊಳಿಸಿದ್ದೀವಿ. ಇವಾಗ ಒಂದು ಉತ್ತಮವಾದ ಫಲಿತಾಂಶವನ್ನು ದಕ್ಕಿಸಿಕೊಂಡಿದ್ದೇವೆ. ಸೊ ಅದಕ್ಕಿಂತ ವಿಭಿನ್ನವಾದ ಮತದಾನ ಈ ಬಾರಿ ಪ್ರಕ್ರಿಯೆ ಖಂಡಿತ ಆಗುತ್ತೆ. ವಿಧಾನಸಭೆ ಚುನಾವಣೆ ನಡೆದ ನಂತರ ಕನಿಷ್ಠ ಒಂದು ಲಕ್ಷದ ಅರವತ್ಮೂರು ಸಾವಿರ ಜನ ಎರಡು ಎರಡು ಸಾವಿರ ರೂಪಾಯಿಗಳ ಫಲಾನುಭವಿಗಳಿದ್ದಾರೆ, ಒಂದು ಆರು ಕುಟುಂಬಗಳ ಫಲಾನುಭವಿಗಳಾಗಿದ್ದಾರೆ. ಅದರಲ್ಲಿ ಕನಿಷ್ಠ ಅರ್ಧ ಮತಗಳಾದ್ರೂ ಬಂದರೂ ಕೂಡ ಕಾಂಗ್ರೆಸ್ನ ಸೋಲಿಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಸೊ ಅವರೆಲ್ಲ ಋಣ ಸಂದಾಯ ಮಾಡ್ಲಿಕ್ಕೆ ಉತ್ಸಾಹದಲ್ಲಿ ಇದ್ದಾರೆ. ಹಾಗೆಯೇ ನಮ್ಮ ಯುವ ಶಾಸಕರ ಕಾರ್ಯವೈಖರಿಯನ್ನು ಮೆಚ್ಚಿ ಅನೇಕ ಮಂದಿ ಪಕ್ಷವನ್ನು ಸೇರ್ಪಡೆಗೊಂಡಿದ್ದಾರೆ. ಅವರ ಮತಗಳು ಕೂಡ ಹೆಚ್ಚುವರಿ ಆಗುತ್ತೆ. ಸೊ ಈ ಬಾರಿ ಕೊಡಗಿನಲ್ಲಿ ಏನು ಹೆಚ್ಚುವರಿ ಮತಗಳು ಪಡೆದಾಗೆ ನಮ್ಮ ಭವಿಷ್ಯತ್ ಕೂಡ ನಿಚ್ಚಳವಾಗ್ತಾ ಹೋಗ್ತದೆ. ಲಕ್ಷ್ಮಣ್ ಗೌಡರು ಅತ್ಯಧಿಕ ಬಹುಮತಗಳಿಂದ ಈ ಬಾರಿ ಗೆಲ್ತಾರೆ ಮತ್ತು ಕಾಂಗ್ರೆಸ್ ಕೂಡ ಈ ಸಾಧನೆಯನ್ನ ಕೇಂದ್ರ ಸರ್ಕಾರ ಕೇಂದ್ರದಲ್ಲೂ ಕೂಡ ಮಾಡುತ್ತೆ ಅನ್ನುವ ಅಜೀವವಾದ ವಿಶ್ವಾಸ ನಮ್ಮ ಕಾಂಗ್ರೆಸ್. ಕಾಂಗ್ರೆಸ್ಸಿಗರು ಕೊಡಗಿನಾದ್ಯಂತ ಮತ್ತು ಅದರಲ್ಲೂ ಕುಶಾಲನಗರ ಪಟ್ಟಣದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅತ್ಯಂತ ಉತ್ಸಾಹದಿಂದ, ಹುರುಪಿನಿಂದ, ಆತ್ಮವಿಶ್ವಾಸದಿಂದ ಕೆಲಸವನ್ನ ಮಾಡಿದ್ದಾರೆ. ಅದರ ಪ್ರತಿಫಲ ಇವತ್ತು ಪ್ರತಿ ಬೂತ್ನಲ್ಲೂ ಕೂಡ ನಾವು ಅವರ ಉತ್ಸಾಹನ ಉತ್ಸಾಹ ಮೇರೆ ಮೀರಿರುವುದನ್ನು ಕಾಣ್ಬೋದು. ಸೊ ನಮ್ಮ ಕುಶಾಲನಗರ ಬ್ಲಾಕ್ ಆದ್ಯಂತ ಇವತ್ತು ಎಲ್ಲ ಬೂತ್ ಬೂತ್ಗಳಲ್ಲೂ ಕೂಡ ಇವತ್ತು ಬೂತ್ಗಳನ್ನು ನಾವು ತ್ರಿವರ್ಣ ವರ್ಣದಲ್ಲಿ ಮುಳುಗಿಸಿದ್ದೇವೆ. ಇವತ್ತು ಕಾಂಗ್ರೆಸ್ನ ವರ್ಣ ಧ್ವಜದ ಕಲರ್ನಲ್ಲಿ ನಾವು ಇವತ್ತು ಮುಳುಗಿಸಿದ್ದೇವೆ. ಕಾಂಗ್ರೆಸ್ನ ಗೆಲುವು ಖಚಿತ ಆಗ್ತಾ ಇದೆ. ಸೊ ಈ ದುಡಿದ ಎಲ್ಲಾ ಕಾರ್ಯಕರ್ತರುಗಳಿಗೆ, ಪಕ್ಷದ ಅಭಿಮಾನಿಗಳಿಗೆ, ಹಿತೈಷಿಗಳಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ವಿರಾಜಪೇಟೆಯ ಸಂತ ಅನ್ನಮ್ಮ ಶಾಲಾ ಮತಗಟ್ಟೆಯಲ್ಲಿ ಸಮಾಜ ಸೇವಕರಾದ ಸಂಕೇತ್ ಪೂವಯ್ಯ ಮತದಾನ ಮಾಡಿದ್ರು. ಮತದಾನ ಮಾಡುವುದು ಹಕ್ಕು ಮಾತ್ರವಲ್ಲ, ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ದೇಶದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಉತ್ತಮರನ್ನು ಆಯ್ಕೆ ಮಾಡಬೇಕು. ಚುನಾವಣಾ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಭಾಗಿಯಾಗಬೇಕೆಂದು ಹೇಳಿದರು.
ಚುನಾವಣೆ ಅಂದರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ಹಬ್ಬದ ದಿನ. ಇದನ್ನು ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ ನಾವು ಆಚರಣೆ ಮಾಡಬೇಕು ಅಂತ ಹೇಳಿದರೆ ಪ್ರತಿಯೊಬ್ಬ ಪ್ರಜೆಯು ಕೂಡ ಮತಗಟ್ಟೆಗೆ ಬಂದು ಮತದಾನವನ್ನು ಮಾಡಬೇಕು. ಮುಂದಿನ ಐದು ವರ್ಷಗಳ ಕಾಲ ಈ ದೇಶದ ಯುವ ಜನತೆಯ ಭವಿಷ್ಯ, ಆರ್ಥಿಕ ಪ್ರಗತಿ, ರೈತರ ಹಿತ, ಮಹಿಳಾ ಸಬಲೀಕರಣ, ದೇಶದ ಸರ್ವಾಂಗೀಣ ಪ್ರಗತಿಯನ್ನು ತೀರ್ಮಾನ ಮಾಡ್ತಕ್ಕಂತಹ ಒಂದು ಮಹತ್ತರವಾದಂಥ ತೀರ್ಮಾನವನ್ನು ಪ್ರಜೆಗಳು ತಗೊಳ್ ತಗೊಳ್ತಕ್ಕಂಥ ದಿನ. ಆದ್ದರಿಂದ ಇವತ್ತು ಪ್ರತಿಯೊಬ್ಬರೂ ಕೂಡ ಮತಗಟ್ಟೆಗೆ ಬಂದು ಮತದಾನವನ್ನು ಮಾಡಬೇಕು. ಮತದಾನ ಮಾಡ್ತಕ್ಕಂಥದ್ದು ನಮ್ಮ ಹಕ್ಕು ಮಾತ್ರ ಅಲ್ಲ, ಅದು ನಮ್ಮ ಆದ್ಯ ಕರ್ತವ್ಯ ಕೂಡ. ಆದ್ದರಿಂದ ಪ್ರತಿಯೊಬ್ಬರು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಅಂತ ನಾನು ಮನವಿ ಮಾಡ್ತೀನಿ.
ಮಾಜಿ ಸಚಿವ ಎಂಸಿ ನಾಣಯ್ಯ ಕುಟುಂಬಸ್ಥರೊಂದಿಗೆ ಆಗಮಿಸಿ ಮಡಿಕೇರಿಯ ಸಂತ ಮೈಕಲರ ಶಾಲೆಯ ಮತಗಟ್ಟೆಯಲ್ಲಿ ತಮ್ಮ ಮತದಾನದ ಹಕ್ಕು ಚಲಾಯಿಸಿದರು. ಒಟ್ನಲ್ಲಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ರಾಜಕೀಯ ನಾಯಕರೆಲ್ಲ ಬಹಳ ಉತ್ಸುಕರಾಗಿ ತಮ್ಮ ಮತದಾನದ ಹಕ್ಕು ಚಲಾಯಿಸಿದ್ರು. ಮತದಾರರು ಕೂಡ ತಮಗಿಷ್ಟದ ಅಭ್ಯರ್ಥಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿದ್ರು. ಸಂಜೆಯವರೆಗೂ ಮತದಾನದ ಕಾವು ರಂಗೇರಿತ್ತು.